ತುಂಬ ಖುಷಿ ಆಗ್ತಿದೆ. ಚಿತ್ರಲೋಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದೇ ಟ್ರಾನ್ಸ್ಜೆಂಡರ್ಸ್, ನಾನು ಹೇಳೋದು ಎಲ್ಲ ಟ್ರಾನ್ಸ್ಜೆಂಡರ್ಸ್ ಅಲ್ಲ, ಕೆಲವರು ಸೆಕ್ಸ್ಗೆ ಇನ್ವಾಲ್ವ್ ಆಗ್ತಾರೆ, ಸೆಕ್ಸ್ ಕರ್ಕೊಂಡು ಹೋಗ್ತಾರೆ.
ಹಾಂ ಸರ್. ಸರ್, ಸೆಕ್ಸ್ ಕರ್ಕೊಂಡೋಗ್ತಾರೆ ಅನ್ನೋದಕ್ಕಿಂತ ಮುಂಚೆಲಿ ನಾವು ಆರಿಸ್ಕೊಳ್ಳೋ ದಾರಿನೇ ಹಂಗೆ ಇರುತ್ತೆ. ಯಾಕೆಂದರೆ ಸಮಾಜ ಬದುಕಕ್ಕೆ ಬಿಡ್ತಾ ಇಲ್ಲ ಇಲ್ಲಿ. ಈಗ ಒಂದು ಸಾಧನೆ ಮಾಡಿದ್ರು ಆಡ್ಕೊಂತಿದ್ದಾರೆ, ಸೆಕ್ಸ್ ವರ್ಕ್ ಮಾಡಿದ್ರು ಅದಕ್ಕೆ ಆಡ್ಕೊತಾ ಇದ್ದಾರೆ. ಈಸಿ ಮೆಥಡ್ ಯಾವ್ದಂಗಾದ್ರೆ? ಇಷ್ಟೆಲ್ಲ ಕಷ್ಟಪಟ್ಟು ಆಡ್ಕೊಂಡು ನಗೆ ಪಾಟ್ಲಾಗೋದ್ಕಿಂತ ಈಸಿ ಮೆಥಡ್ ಅಲ್ವಾ ಅದು? ಸೆಕ್ಸ್ ವರ್ಕ್ ಆರಾಮಾಗಿ ಮಾಡ್ಕೊಂಡು ನೆಮ್ಮದಿಗಿರ್ಬೋದಲ್ವಾ? ಇವಾಗ ಸಾಕಷ್ಟು ಏಳು ಬೀಳ್ನಗಳನ್ನ ಕಂಡ್ಕೊಂಬಂದ್ರು ಆಡ್ಕೊಂತಿದ್ದೀರಾ ನೀವು. ನೀವು ಆಡ್ಕೊಳೋರ್ಗೆ ಬಾಯಿ ಮಾತಾಗೋ ಬದಲು ನಾವು ಆಡ್ಕೊಳೋ ಥರನೇ ಇರ್ತೀವಿ ಬಿಡಿ, ಆಯ್ತು. ಸೆಕ್ಸ್ ವರ್ಕೇ ಮಾಡ್ಕೊಂಡಿರ್ತೀವಿ. ನಮ್ಮಲ್ಲೂ 3-4 ಥರ ಇದೆ. ಸೆಕ್ಸ್ ವರ್ಕು ಮಾಡ್ತಾರೆ, ಸೋಷಿಯಲ್ ವರ್ಕ್ ಮಾಡ್ತಿದ್ದಾರೆ, ಆಫೀಸ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ.
ಸೆಕ್ಸ್ ವರ್ಕ್ ಅಂದರೆ ನಾನು ಹೇಳ್ತಾ ಇರೋದು, ಎಷ್ಟೋ ಜನ ರೋಡಲ್ಲಿ ನಿಂತ್ಕೊಂಡು ಕರೀತಾರೆ.
ಸರ್, ಅವರವ್ರ ಮನ್ಸಿಗೆ ಸೇರಿದ್ದಿದ್ದು, ಅವರ ಮನಸ್ಸಿನ ಆಲೋಚನೆಗಳು. ನಾನು ಇದೇ ವೃತ್ತಿ ಮಾಡಬೇಕು ಅನ್ನೋದು ಆಲೋಚನೆ. ಕೆಲವೊಬ್ರು ಏನು ಗೊತ್ತಾ, ನಾನು ಸೆಕ್ಸ್ ವರ್ಕ್ ಮಾಡೋದ್ರಲ್ಲೇ ನನಗೆ ಇಂಟ್ರೆಸ್ಟು. ಈಗ ಒಂದು ಕಾಮನ್ ಪೀಪಲ್ನೇ ತಗೊಳ್ಳೋಣ ನಾವು. ಅವ್ರಿಗೆ ಯಾವ ಜಾಬ್ ಇಷ್ಟ ಇರುತ್ತೋ ಆ ಜಾಬೇ ತಾನೇ ಮಾಡೋದು. ನಾವು ಎಷ್ಟೇ ಪ್ರೇರೇಪಣೆ ಮಾಡಿದ್ರು ನೀನು ಇಲ್ಲ ಈ ಕೆಲಸ ಮಾಡು ಅಂದ್ರೆ ಮಾಡ್ತಾರ? ಮಾಡಲ್ಲ. ಹಂಗೆ ನಮ್ಮಲ್ಲೂ ಹಂಗೆ ನಮ್ಮ ಮನಸ್ಥಿತಿ, ನಮ್ಗೇನು ಅನ್ಸುತ್ತೋ ನಾವು ಅದೇ ಮಾಡೋದು, ನಮ್ಮ ಮಾರ್ಗ ಅದು. ಈಸಿ ವೇ ನಮಗೆ ಹೇಳ್ಬೇಕು ಅಂದರೆ ನಮಗೂ ಅದೇ ಬೆನಿಫಿಟ್ಟು. ನಮಗೆ ಬೇರೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಮಾಡೋಕೆ ಹೋದ್ರೂ ಕೊಡಲ್ಲ. ಅದಕ್ಕೆ ನಾನು ಸೆಕ್ಸ್ ವರ್ಕೇ ಮಾಡ್ತೀನಿ.
ಸೆಕ್ಸ್ ವರ್ಕ್ ಅಂದ್ರೆ ಏನು ಮಾಡ್ತಾರೆ?
ಸರ್, ಅದು ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಅದರಲ್ಲಿಲ್ಲ, ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಡೀಪಾಗಿ ಹೋಗಿಲ್ಲ.
ಕೇಳಿರ್ತೀರಲ್ಲ.
ಕೇಳಿರ್ತೀವಿ ಸರ್, ಕೆಲವೊಂದು ವಿಚಾರಗಳು ನಮಗೂ ಗೊತ್ತಿರಲ್ಲ ಅದ್ರ ಬಗ್ಗೆ. ಸೆಕ್ಸ್ ವರ್ಕ್ ಬಗ್ಗೆ ನಾವು ಡೀಪಾಗಿ ಇವಾಗ ನಾನು ಆ ಮನೇಲಿದ್ದಾಗ ನನಗೆ ಹೇಳ್ಬೋದು, ದೊಡ್ಡೋರು ಅಂತ ಕೇಳಿ ಅವ್ರ ಹತ್ರ ಸಾಕಷ್ಟು ತಿಳ್ಕೊಂಬೋದು. ನಾನು ಅವರ ಪಂಗಡದಲ್ಲೇ ಅವ್ರ ಮನೆತನದಲ್ಲೇ ಇಲ್ಲ ಅಂದಾಗ ಅವರ ಗುಟ್ಟು ನಮ್ಮ ಹತ್ರ ಬಿಟ್ಕೊಡಲ್ಲ ಯಾರು ಯಾರ ಹತ್ರನೂ. ಈಗ ನಾವೇ ಆಗಲಿ ಕಾಮನ್ ಆಗಿ ಗಂಡ ಹೆಂಡತಿ ಇದ್ದಾಗ ಗಂಡ ಹೆಂಡತಿ ಗುಟ್ಟನ್ನ ಬೇರೆಯವ್ರ ಹತ್ರ ಹಂಚ್ಕೊಳಕ್ ಇಷ್ಟಪಡಲ್ಲ. ಅದೇ ರೀತಿ ಇರುತ್ತೆ ನಮ್ಮಲ್ಲೂ. ಅವರವರ ಮನೋಸ್ಥಿತಿಗೆ ಸೇರಿದ್ದು ಅದು. ಅವರು ಹೇಳಲ್ಲ ಸರ್, ಯಾಕೆಂದ್ರೆ ನಾನು ಕೇಳಿಲ್ಲ, ಅವ್ರು ಹೇಳೂ ಇಲ್ಲ ಇದ್ರ ಬಗ್ಗೆ.
ಟ್ರಾನ್ಸ್ಜೆಂಡರ್ಸ್ ಸೆಕ್ಸ್ ವರ್ಕ್ ಮಾಡ್ಬೇಕಾದ್ರೆ ಅದನ್ನ ಪರ್ಮಿಷನ್ ತಗೋಬೇಕಾ?
ಏನು ಪರ್ಮಿಷನ್ ಇಲ್ಲ, ಯಾರ್ದು ಪರ್ಮಿಷನ್ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ದುಡ್ಕೊಂಡ್ ತಿಂತದೀವಪ್ಪ, ನಮ್ಮ ಜೀವನ ನಡೆಯೋದೇ ಇದು. ನಾನು ಜಾಬ್ ಹೋಗ್ತೀನಿ ಅಂದ್ರೆ ಯಾರು ಕೊಡಲ್ಲ. ಯಾರಾದ್ರೂ ದುಡ್ಡು ಕೇಳಿದ್ರೆ ಹಿಂಗೆ ಹೇಳ್ತೀವಿ, ನಮ್ಮ ಜಾಬ್ ಹೋದ್ರೆ ಕೇಳಿದ್ರೆ ಯಾರು ಕೊಡ್ತಾರೆ? ಹೋದ್ರೂ ಮಾಡ್ಕೊಂಡು ನಗ್ತಾರೆ. ಅದಕ್ಕೆ ನಾನು ಈ ವೃತ್ತಿ ಮಾಡ್ತಾ ಇದ್ದೀನಿ.
ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಟ್ರಾನ್ಸ್ಜೆಂಡರ್ಸು ಒಂದು ಏರಿಯಾ ಅಲ್ಲಿಂದ ಇನ್ನೊಂದು ಏರಿಯಾಗೆ ಹೋಗ್ಬೇಕಾದ್ರೆ ಪರ್ಮಿಷನ್ ತಗೋಬೇಕು.
ತಗೋಬೇಕು, ಯಾಕೆಂದ್ರೆ ದೊಡ್ಡವ್ರು ಇರ್ತಾರಲ್ವ, ಅಮ್ಮ ಅಂತ ಇರ್ತಾರೆ ಮೇನು ನಮಗೆ ಒಂದು ಟೀಮ್ಗೆ.
ದೊಡ್ಡವ್ರು ಯಾರು? ಎಲ್ಲಿಗೆ?
ಈಗ ದೊಡ್ಡವರು ನಮ್ಗಮ್ಮ, ಅವ್ರ ಪರ್ಮಿಷನ್ ಇಲ್ಲದೆ ನಾವೆಲ್ಲ ಹೋಗಂಗಿಲ್ಲ. ನಮ್ಮ ಪರ್ಮಿಷನ್, ಯಾಕೆಂದ್ರೆ ನಾವು ಅವ್ರ ಮಕ್ಕಳು. ಈಗ ತಂದೆ ತಾಯಿಗೂ ನಮ್ಗೆ, ನಾವು ಮನೆ ಬಿಟ್ಟು ಬಂದ್ಮೇಲೆ ಅವರೇ ನಮಗೆ ತಂದೆ ತಾಯಿ.
ನಾನು ಹೇಳ್ತಾ ಇರೋದು ಅಮ್ಮ ಒಂದು ಏರಿಯಾಗ ಬೆಂಗಳೂರ್ಗ
ಬೆಂಗಳೂರಿಗೆ ಅಂತಲ್ಲ, ಒಂದು ಏರಿಯಾಗೆ ಸಾಕಷ್ಟು ಜನ ಇದ್ದಾರೆ.
ಎಷ್ಟು ಜನ ಅಮ್ಮಂದಿರಿದ್ದಾರೆ?
ಒಂದೊಂದು ಏರಿಯಾಗೂ ಒಬ್ಬೊಬ್ರು ಇರ್ತಾರೆ
ನಿಮಗೆ ಗೊತ್ತು ನಿಮ್ಗೆ ಎಷ್ಟು ಏರಿಯಾ ಇದೆ ಬೆಂಗಳೂರಲ್ಲಿ?
ಸರ್. ನನಗೆ ಗೊತ್ತಿದ್ದಾಗ ಗಲ್ಲಿ ಗಲ್ಲಿಗಿದೆ ಸರ್, ಗಲ್ಲಿ ಗಲ್ಲಿಲಿದ್ದಾರೆ ಸರ್ ನಮ್ಮವರು. ಕಾಮನ್ ಆಗಿ ನೋಡ್ತಾ ಹೋದ್ರೆ ಇವಾಗ ನೋಡಿ, ಇಲ್ಲಿ ನೆಲಮಂಗಲದಲ್ಲೇ ಸಾಕಷ್ಟು ಜನ ಇದ್ದಾರೆ. ಅಲ್ಲಿಂದ ಬಂದರೆ ನಾನಿರೋ ಏರಿಯಾದಲ್ಲೂ ಇದ್ದಾರೆ, ಮಾದನಾಯಕನಹಳ್ಳಿಲಿ ಇದ್ದಾರೆ, ಎಷ್ಟೊಂದು ಜನ, ಎಷ್ಟೊಂದು ಅಮ್ಮಗಳಿದ್ದಾವೆ, ಸಾಕಷ್ಟು ಸರ್ಕಲ್ ಸುತ್ತಮುತ್ತ ಇದ್ದಾವೆ, ಎಲ್ಲ ಕಡೆ ಇದೆ.
ಅಂದರೆ ಏರಿಯಾ ಅಮ್ಮಂದಿರ ಪರ್ಮಿಷನ್ ತಗೊಂಡು ಮತ್ತೊಂದು ಕಡೆ ಹೋಗಿ ಕೆಲಸ ಮಾಡೋದು.
ಅಂದರೆ ಕಲೆಕ್ಷನ್ ಅಂದರೆ ಸರ್, ನಾವಿವಾಗ ಒಂದು ಅಂಗಡಿ ಕೇಳಕ್ಕೆ ಹೋಗ್ತೀವಿ, ಇವಾಗ ಇನ್ನೊಬ್ರ ಕಡೆಯವ್ರು ಬಂದಿರ್ತಾರೆ. ಈಗ ಇಬ್ಬರಿಗೂ ಆದಂಗಲ್ಲ, ನನ್ನ ಹೊಟ್ಟೆ ತುಂಬ್ದಂಗಲ್ಲ, ಅವ್ರ ಹೊಟ್ಟೆ ತುಂಬ್ದಂಗೂ ಅಲ್ಲ. ಅದ್ರ ಬದಲು ಅದ್ಲು ಬದಲು ಮಾಡ್ಕೊಂಡ್ರೆ ಇವತ್ತು ನೀನು ಹೋಗು, ನಾಳೆ ನಾನು ಹೋಗ್ತೀನಿ.
ಯಾರು ದಿನ ಪರ್ಮಿಷನ್ ತಗೋಬೇಕು?
ದಿನ ಪರ್ಮಿಷನ್ ಅದಕ್ಕಿಂತ ನಾವೇ ಒಂದು ಟೈಮ್ ಟೇಬಲ್ ಇರುತ್ತೆ ನಮ್ಮಲ್ಲೇ, ಇವತ್ತು ನಾನು ಹೋಗ್ತೀನಿ, ನಾಳೆ ನೀನು ಹೋಗು, ಫಿಕ್ಸ್ ಆಗಿಬಿಟ್ಟಿರ್ತೀವಿ ಏರಿಯಾ. ಈ ಏರಿಯಾಕ್ಕೆ ಇವತ್ತೇ ಹೋಗ್ಬೇಕು, ಶುಕ್ರವಾರ ಅಂದರೆ ಶುಕ್ರವಾರನೇ ಹೋಗ್ಬೇಕು, ಶನಿವಾರ ಅಂದರೆ ಶನಿವಾರನೇ ಹೋಗ್ಬೇಕು, ಏರಿಯಾ ವೈಸ್ ಫಿಕ್ಸ್ ಆಗಿದೆ.
ಸೊ ನಿಮ್ಮ ಕಲೆಕ್ಷನ್ ಅಮ್ಮನ ಕಾಸು ಕೊಡ್ಬೇಕಾ?
ಡಿಪೆಂಡಿಂಗ್ ಅಪಾನ್, ಕೆಲವೊಬ್ರು ಈಸ್ಕೊಂತಾರೆ, ಕೆಲವೊಬ್ರು ಈಸ್ಕೊಳ್ಳಲ್ಲ
ಸೊ ನಿಮ್ಮಲ್ಲೂ ಹಫ್ತಾ ಅನ್ನೋದಿದೆ,
ಇದೆ.
ನೀವು ದುಡಿದ್ರಲ್ಲಿ ಇನ್ನೊಬ್ರು ಕಪಾಲ್ ಕೊಡ್ಬೇಕು.
ಅಂದರೆ ಅದೇ ಹೇಳಿದ್ನಲ್ಲ ಸರ್, ಡಿಪೆಂಡಿಂಗ್ ಅಪಾನ್ ಒಬ್ಬೊಬ್ಬರು ತುಂಬ ಚೆನ್ನಾಗಿರೋರು ಇದ್ದಾರೆ, ಅವ್ರು ನನಗೇನು ಬೇಡ ಬಿಡಪ್ಪ ಅಂತಾರೆ. ಕೆಲವೊಬ್ರು ಇವ್ರು ಸಾಕ್ತಾರೆ, ಸಲುತ್ತಾರೆ, ಎಲ್ಲ ಮಾಡ್ತಾರೆ, ಪ್ರೀತಿಯಿಂದಾನೇ ಕೊಡ್ತಾರೆ ಇವರೆಲ್ಲ. ಈಗ ಸಾಕಷ್ಟು ನೋಡಿರೋ ಪ್ರಕಾರ ಪ್ರೀತಿಯಿಂದಾನೇ ಕೊಡೋದೆಲ್ಲ. ನನ್ನ ಒಂದು ಮನೇಲಿ ಇಟ್ಕೊಂಡು ಇಷ್ಟೆಲ್ಲ ನೋಡ್ಕೊಂತಿದ್ದಾರೆ, ಕೇರ್ ಮಾಡ್ತಿದ್ದಾರೆ ಅಂತಂದ್ರೆ ನಾನು ಅವ್ರನ್ನ ಸಾಕೋದ್ರಲ್ಲಿ, ತಂದೆ ತಾಯಿನ ಸಾಕೋದ್ರಲ್ಲಿ ತಪ್ಪೇನಿಲ್ವಲ್ಲ
ಏರಿಯಾಗೆ ಹೋಗ್ತೀರಿ ಅಂದ್ರೆ ಏನು ಕೆಲಸ ಮಾಡ್ತಾರೆ? ಸೆಕ್ಸ್ ವರ್ಕ್ ಅಂತ ಬಿಟ್ಟು ಬೇರೆ
ಸರ್. ಬೇರೆ ಕಲೆಕ್ಷನ್, ಅಂಗಡಿ ಕಲೆಕ್ಷನ್ ಮಾಡ್ಬೋದು.
ಯಾವ
ಯಾವ ಥರ ಅಂದರೆ ಅಂಗಡಿ ಅಂಗಡಿಗೆ ಹೋಗಿ ನೀವು ಸಾಕಷ್ಟು ನೋಡಿರ್ತೀರ, ಪ್ರತಿ 1 ರೂಪಾಯಿ ಕೇಳ್ಕೊಂಡು, ಅಥವಾ 1 ರೂಪಾಯಿ ಕೊಟ್ಟರು ಇಸ್ಕೊಂತಾರೆ, 5 ರೂಪಾಯಿ ಕೊಟ್ಟರು ಇಸ್ಕೊಂತಾರೆ. ಸಿಗ್ನಲ್ಗಳಲ್ಲಿ ನೋಡಿದ್ದೀರಾ ನೀವು, ಸಾಕಷ್ಟು ಸಿಗ್ನಲ್ಗಳಲ್ಲಿ ಇರ್ತಾರೆ.
ಆ ಕೈ ಚಪ್ಪಾಳೆ ಹಂಗೆ ಹೊಡ್ಕೊಂಡು ಕೇಳೋದು ಯಾಕೆ?
ಅದು ನಮ್ಮ ವೃತ್ತಿ.
ಯಾವ ಥರ
<laughs> ನಾನು ಕಲ್ತಿಲ್ಲ ಸರ್, ನಾನು ಕಲ್ತಿಲ್ಲ. ನಾನು ಅವತ್ತು ಯಾವತ್ತೂ ಕೈ ಹೊಡೆದಿಲ್ಲ. ನಾನು ಹುಟ್ಟಿದಾಗಿಂದ ಬೆಳೆದು ಈ ಮದುವೆ ಆಗಿ ನನ್ನ ಲೈಫ್ ಸ್ಟೋರಿ ಇಷ್ಟು ಬಂದ್ರೂ ನಾನು ಯಾವತ್ತೂ ಕೈ ಹೊಡ್ಕೊಂಡಾಗ್ಲಿ ಮಾತಾಡಿದ್ದಾಗಲಿ, ಅಥವಾ ಏರೋ ದನಿ ಜಾಸ್ತಿ ಗಟ್ಟಿಯಾಗಿ ಒಬ್ರ ಮುಂದೆ ನಿಂತು ನೀನು ಹಂಗೆ ನಾನು ಹಿಂಗೆ ನಾನು ನಿನ್ ತೋಳು ಅಂತ ಮಾಡಿದ್ದಾಗಲಿ ಯಾವತ್ತೂ ಇಲ್ಲ. ನಾನು ವೈಯಕ್ತಿಕವಾಗಿ ನಾನು ಯಾರ ತಂಟೆಗೂ ಹೋಗಿಲ್ಲ, ನಾನು ಇದುವರೆಗೂ ಯಾರ ಜೊತೆ ಜಗಳನೂ ಆಡಿಲ್ಲ. ನಮ್ಮ ಟ್ರಾನ್ಸ್ ಕಮ್ಯುನಿಟಿನೂ ಅಷ್ಟೇ, ಯಾರ ಜೊತೆನೂ ನಾನು ಜಗಳ ಆಡಿಲ್ಲ. ತುಂಬ ಚೆನ್ನಾಗಿ ನೋಡ್ಕೊಂತಾರೆ ನಾನು.
ಕೈ ಹೊಡಿದ್ರೆ?
ಅದೇ ಅವ್ರವ್ರದ್ದು ವೃತ್ತಿ ಸರ್, ಅದು ಅವತ್ತಿಂದ ನಡೆದು ಬಂದಿರೋದು ಇದು ನಮ್ಮಲ್ಲಿ. ನಮ್ಮ ಆಗಿನ ಕಾಲದಿಂದ ಇದೇನಾಗಿದೆ, ಕೈ ಹೊಡೆದ್ರೆ ಒಂದು ಸಂಪ್ರದಾಯ. ನಾವೆಲ್ಲ ಕೈ ಹೊಡೆದು ಮಾತಾ ಪೂಜೆ ಮಾಡಬೇಕಾದ್ರೆ ಶುರುವಾಗಿದ್ದು ನಮ್ಮ ಜೀವನ ಶೈಲಿ ಸಾಯೋವರೆಗೂ ಹಾಗೆ ಇರುತ್ತೆ.
ಹಿಂದೆ ರಾಜಮನೆತನಗಳಲ್ಲೂ ಸಹ ಇದು ಏನು ನೀವು transgender ಅಂತ ಏನು ಹೇಳ್ತೀರಿ, ಅವರ ಅರಮನೆಗಳಿಗೆಲ್ಲ ಹೋದ್ರು ಅವ್ರಿಗೆ ರಾಜ ಮರ್ಯಾದೆ ತರ ಕೊಡೋರು.
ಹೌದು,
ಇವತ್ತು ಅದೇ ಥರ ಜನ ನಿಮ್ಮನ್ನು ನೋಡ್ತಾರೆ.
ಅವಾಗ ರಾಜ ಮರ್ಯಾದೆ ಕೊಡ್ತಿದ್ರೇನೋ, ಇವಾಗಂತೂ ಹೇಳ್ದ್ನಲ್ಲ ಸಾಕಷ್ಟು ಅವಹೇಳನ ಪದ ಅನ್ಭೋಗ್ಸೋದೇ ಆಗ್ಬಿಟ್ಟೈತಿ ಇವಾಗ. ಸಾಕಷ್ಟು ಜನ ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯವ್ರ ನಡುವೆ ಕೆಲವೊಂದು ಒಳ್ಳೆ ಬೆಳೆ ನಡುವೆ ಕಳೆ ಇರುತ್ತಲ್ಲ, ಆ ಥರ ಕಳೆಗಳು ಇದಾವೆ ಇಲ್ಲಿ.
ರೋಡಲ್ಲಿ ನಿಂತ್ಕೊಂಡಿರ್ತಾರೆ, ಅಂಗಡಿಗಳಿಗೆ ಹೋಗ್ತಾರೆ, ಶುಕ್ರವಾರ ಮಂಗಳವಾರ ಸರಿ ಹೋದಾಗ ಕಾಸು ಕೊಟ್ಟಾಗ ₹1 ವಾಪಸ್ ಕೊಡ್ತಾರೆ. ಏನಕ್ಕೆ?
ಒಳ್ಳೇದಾಗ್ಲಿ, ಅಂಗಡಿ ಅಭಿವೃದ್ಧಿ ಆಗ್ಲಿ,
ಯಾವ ಥರ ಕೊಡ್ತೀರಿ ನೀವು? ಯಾಕೆ ಏನು ಅನ್ಕೊಂಡು ಕೊಡ್ತೀರಿ?
ಅದೇ ಮಾತಾ ಒಳ್ಳೇದು ಮಾಡ್ಲಿ ನಿನಗೆ, ದೇವ್ರು ಒಳ್ಳೇದು ಮಾಡ್ಲಿ, ಚೆನ್ನಾಗಿ ನಿನ್ನ ವ್ಯಾಪಾರ ವಹಿವಾಟುಗಳು ಇನ್ನೂ ಚೆನ್ನಾಗಿ ನೆರವೇರ್ಲಿ, ಸಾಕಷ್ಟು ಅಭಿವೃದ್ಧಿ ಕಾಣು ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ.
ಕೆಲವೊಬ್ರು ಕೊಡ್ತಾರೆ, ಆಲ್ಮೋಸ್ಟ್ ಆಲ್ ಕೊಡ್ತಾರೆ, ಕೆಲವೊಬ್ರ ಹತ್ರ ಚೇಂಜ್ ಇರಲ್ಲ, ಕೊಡಲ್ಲ
ಕೈಯಲ್ಲಿ ಚೇಂಜ್ ಇರುತ್ತೆ.
ಇರುತ್ತೆ. ಅದು ಅವ್ರಿಗೆ ಯಾಕೆ ಕೊಡಲ್ಲ ಅಂತ ಅವ್ರನ್ನೇ ಕೇಳಬೇಕು ಸರ್ ಇದ್ರ ಬಗ್ಗೆ.
ಅವ್ರ ಮಂಗಳಮುಖಿಯರ
ಸರ್ ಇಲ್ಲಿ mangalamukhi ಅನ್ನೋದಕ್ಕಿಂತ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಸಾಕಷ್ಟು ಜನ. ಈ ಬೇರೆಯವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಟೋಪಗಳು ಹಾಕೊಂಡು ನಾಟಕ ಹೊಡಿಯೋದು, ದುಡಿಯೋಕೆ ಆಗಲ್ಲ ಪಾಪ. ಒಳ್ಳೆಯವ್ರಿಗೂ ಕೆಟ್ಟ ಹೆಸರಿದಲ್ವಾ ಕಳ್ತನಗಳು ಮಾಡೋದು.
ಯಾರು mangalamukhi ಅನ್ನೋರು
ಮಹಾ ನಮ್ಮ transgender ಯಾರು ಆ ಥರ ಮಾಡಲ್ಲ. ನಮ್ಮ transgender ಕಮ್ಯುನಿಟಿ ಥರ ಹೆಸರು ಹಾಕೊಂಡು ವೇಷಧಾರಣೆಗಳನ್ನ ಮಾಡ್ಕೊಂಡು ಸಾಕಷ್ಟು ಜನ ನೀವು ನೋಡಿದಿರೋ ನ್ಯೂಸ್ಗಳಲ್ಲಿ ಟೋಪ ಕಿತ್ತು ಹೊಡೆದಿದ್ದಾರೆ ಎಷ್ಟೋ ಜನ. ಕಳ್ಳ ಗಂಡಸರು ಬಂದು ಆ ಥರ ಮಾಡೋದು, ಗಂಡಸರು ವೇಷಗಳನ್ನ ಹಾಕೊಂಡು ಈಸಿ ಮೆಥಡಲ್ಲಿ ನಾವು transgender ಅಂತ ಹೇಳ್ಕೊಂಡು ದುಡ್ಡು ಮಾಡೋಣ ಅಂತ ಈಸಿ ಮೆಥಡ್ ಹುಡ್ಕಕ್ ಬಂದು ಒದೆ ತಿಂದಿರೋರು ಸಾಕಷ್ಟು ಜನ ಇದ್ದಾರೆ. ಕಳ್ತನಗಳು ಮಾಡ್ತಾರೆ ನಮ್ಮ ಹೆಸರಲ್ಲಿ. ಬರೋದು ಯಾರ ಹೆಸರಿಗೆ? ಲಾಸ್ಟು transgender ಮಾಡಿದ್ರು, transgender ಮೇಲೆ ಬರೋದದು. ಯಾಕೆಂದ್ರೆ transgender ಒಬ್ರು ಫ್ರೀಯಾಗಿ ಸಿಕ್ಕಿದ್ದಾರೆ, ಇವ್ರು ಏನ್ ಹೇಳಿದ್ರು ಅನ್ನಿಸ್ಕೋಬೇಕು, ಇವ್ರು ಏನ್ ಅಪವಾದ ಹೊರ್ಸಿದ್ರು ಒರೆಸ್ಕೋಬೇಕು, ಅವ್ರು ಮಾಡ್ದಿದ್ ವಿಷಯಕ್ಕೆ ಮಾಡಿದ್ದಾರೆ ಅಂತ ಒಪ್ಕೋಬೇಕು. ಇದಾರೆ ಸರ್, ನಾನು ಹೇಳ್ತಾ ಇಲ್ವಾ, ಗಂಡಸರು ವೇಷ ಧರಿಸ್ಕೊಂಡ್ ಮಾಡೋ ಅಂತ ಕೆಲ್ಸ ಕಳ್ಳತನ, ಸುಲಿಗೆ, ರಾತ್ರಿ ಎಲ್ಲೋ ನಿಂತ್ಕೊಂಡು ಅವ್ನ ಮೊಬೈಲ್ ಕಿತ್ಕೊಳ್ಳೋದಾಗ್ಲಿ ಮಾಡ್ತಿದ್ದಾರೆ, ಸಾಕಷ್ಟು ಮಾಡ್ತಿದ್ದಾರೆ
ಅಂತ ನಿಮ್ಗೆ ಗೊತ್ತಾಗುತ್ತಲ್ವ?
ಸರ್. ಗೊತ್ತಾಗುತ್ತೆ ಅಂದ್ರೆ ಏರಿಯಾ ವೈಸು ಪಾಪ ಇವಾಗ ನಾವೆಲ್ಲ ಮನೇಲಿದ್ದೀವಿ, ಅವರು ಕೆಲವೊಂದು ಕೆಲಸ ಅವ್ರ ಕಾರ್ಯಗಳಲ್ಲಿ ತೊಡಗಿರ್ತಾರೆ, ಕೆಲವೊಬ್ರು ಕಲೆಕ್ಷನ್ಗಳಿಗೆ ಹೋಗಿರ್ತಾರೆ, ಕೆಲವೊಬ್ರು ಇನ್ನೆಲ್ಲೋ ನಿಂತಿರ್ತಾರೆ. ಯಾರನ್ನ ಯಾರು ಅಂತ ಐಡೆಂಟಿ ಮಾಡ್ತೀರಾ? ಈಗ ಎಲ್ಲ ಪರಿವಾರದವರು ಪರಿಚಯ ಇರಲ್ಲ. ಈಗ ದೊಡ್ಡವರು ಅಂತ ಬಂದಾಗ ಒಬ್ಬೊಬ್ಬರ ಟೀಮೇ ಒಂದೊಂದು ಪಂಗಡ ಇರುತ್ತೆ. ಈಗ ನನ್ನ ಪಂಗಡನೇ ಬೇರೆ ಆದ್ರೆ ಇನ್ನೊಬ್ರದೇ ಒಂಥರ ಇರುತ್ತೆ, ಇನ್ನೊಬ್ರ ಮನೆತನನೇ ಬೇರೆ ಇರುತ್ತೆ. ಅವ್ರ ಹೆಸರು ಹೇಳ್ಕೊಂಡು ನಿಂತಿರ್ತಾರೆ, ಇನ್ನೊಬ್ರ ಹೆಸರು ಹೇಳ್ಕೊಂಡು ನಿಂತಿರ್ತಾರೆ. ಹೆಂಗ್ ಗೊತ್ತಾಗುತ್ತೆ? ನಾನು ಆ ಮನೆಯವಳು ಅಂದ್ರೆ ಮುಗ್ದೋಗ್ಬಿಡ್ತಲ್ಲ, ಇಲ್ಲಿ ಯಾರು ಕೇಳಕ್ಕೆ ಆಗಲ್ವಲ್ಲ. ಇವಾಗ ನಾನೇ ಎಕ್ಸಾಂಪಲ್ ಹೋದೆ ಅನ್ಕೊಳ್ಳಿ, ಯಾರ ಮನೆ ಅಂದ್ರೆ ನಾನು ಇಂಥವಳ ಮನೆಯಲ್ಲೋ ಅಂದ್ರೆ ಅವ್ರೇನೇನು ಕ್ವಶನ್ನೇ ಮಾಡಲ್ಲ, ಹೌದಾ ಸರಿ, ಏನೋ ಯಾರೋ ಒಬ್ರದ್ದು ಹೆಸರು ತಿಳ್ಕೊಂಡಿರ್ತಾರೆ ಆಲ್ರೆಡಿ, ಇವ್ರು ಕಳ್ಳರು, ತಿಳ್ಕೊಂಡು ಅವ್ರ ಹೆಸರು ತಗೋಬಿಡೋದು. ಇದಾರೆ ಸರ್, ಸಾಕಷ್ಟು ಜನ ಮಾಡ್ತಿದ್ದಾರೆ ಈ ಕೆಲಸ.
ಇವ್ರನ್ನ ಪೊಲೀಸ್ನವ್ರು ಏನು ಮಾಡಲ್ವಾ? ನೀವು ಪೊಲೀಸ್ನವರು ರೋಡಲ್ಲಿ ನಿಂತ್ಕೊಳಕ್ ಬಿಡಲ್ಲ ಎಷ್ಟೋ ಸತಿ.
ಪೊಲೀಸ್ನವ್ರು ರೋಡಲ್ಲಿ ನಿಂತ್ಕೊಳ್ಳೋದು ಯಾಕೆ ಬಿಡಲ್ಲ ಅಂತ ಅಂದ್ರೆ, ಕಳ್ತನಗಳು ಸುಲಿಗೆಗಳು ಜಾಸ್ತಿ ಆಗ್ಬಿಟ್ಟು ಮೊಬೈಲ್ಗಳು ಕದ್ಕೊಳ್ಳೋದು, ಅವ್ರನ್ನ ಹೊಡೆಯೋದು, ಆ ಥರ ಆದಾಗ ಏನು ಮಾಡ್ತಾರೆ ಪೊಲೀಸ್ನವರು? ಅವ್ರ ಕಾನೂನು ಕೈಗೆ ತಗೊಳ್ಳೇಬೇಕು, ಅವ್ರು ಇರೋದೇ ನಮಗೋಸ್ಕರ ಅಲ್ವಾ? ಕಾನೂನು ಏನಕ್ಕೆ ಇರೋದು? ಸರಿದ ಮಾರ್ಗಕ್ಕೆ ತರಕ್ಕೋಸ್ಕರ ಅಲ್ಲ. ಅದಕ್ಕೆ ಅವರು ಒಂದ್ಸರಿ ವಾರ್ನಿಂಗ್ ಕೊಡ್ತಾರೆ, ಎರಡು ಸರಿ ವಾರ್ನಿಂಗ್ ಕೊಡ್ತಾರೆ, ಮೂರು ಸರಿ ಕೊಡ್ತಾರೆ. ರಿಪೀಟ್ ಆದ್ರೆ ಏನು ಮಾಡಬೇಕು? ಅವ್ರದ್ದೇನು ರೂಲ್ಸು ಅದನ್ನ ಫಾಲೋಅಪ್ ಮಾಡಬೇಕು.
ನಿಮ್ಮನ್ನ ಈ ಥರದ ಇನ್ಸಿಡೆಂಟ್ಸ್ ಅಲ್ಲಿ ಪ್ರೊಟೆಕ್ಟ್ ಮಾಡೋಕ್ಕೆ ಅಮ್ಮಂದಿರು ಬರ್ತಾರೆ.
ಒಳ್ಳೆತನವಾಗಿದ್ರೆ ಹೆಲ್ಪ್ ಮಾಡ್ತಾರೆ. ಈಗ ನನಗೆ ಸಪೋರ್ಟ್ ಮಾಡ್ತಿದ್ರೆ, ನಾನೀಗ ಬೆಳೀತಾ ಇದ್ದೀನಿ, ಏನವ್ವ ನಿನ್ಗೇನು ಬೇಕು ಹೇಳು, ನಾನು ಇದೀನಿ, ನಾನು ನಿನ್ನ ಸಪೋರ್ಟ್, ನಿನ್ನ ಬೆನ್ನೆಲುಬಾಗಿ ನಾವು ಇರ್ತೀವಿ. ನೀನು ಈ ಕೆಲಸ ಮಾಡಿಲ್ಲ ಅಂದರೂ ನಾನು ನನ್ನ ಮಗಳು ಅಂತ ನಾನು ಬೆನ್ನಿಂದ ಆಟ್ಕೊಂಡು ನಿನ್ನ ಮುಂದಕ್ಕೆ ತಗೊಂಡು.
ನೀವೇನಂತ ಕರಿತೀರಿ transgender ನ ಅಮ್ಮನಿಗೆ ಹಫ್ತಾ ಕೊಡ್ತೀವಿ ಅಂತೀರಾ?
ನಾನು ಆಲ್ಮೋಸ್ಟ್ ಅಲ್ಲಿ transgender ನ ಎಲ್ಲರನ್ನೂ ಅಮ್ಮ ಅಂತಾನೆ ಕರೆಯೋದು. ಅರ್ಥ ಆಗಿಲ್ಲ ನನಗೆ.
ಒಂದು ಏರಿಯಾ ಅಮ್ಮನಿಗೆ ಕಾಸು ಕೊಡ್ತೀರಲ್ಲ, ಹಫ್ತಾ ಅಂತ ಕರಿತೀರಾ? ಏನ್ ಕರೀತೀರಾ?
ಕಮಾಯಿ
ಕಮಾಯಿ ಅಂದ್ರೆ ಹಫ್ತಾ.
ಹಫ್ತಾ ಕಮಾಯಿ ಕೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಕೆಲವೊಬ್ರು ಹಫ್ತಾ ಅಂತಾರೆ. ನನಗೆ ಗೊತ್ತಿಲ್ಲ ಸರ್, ಅದು ಏನಂತ ಯೂಸ್ ಮಾಡ್ತಾರೋ ವರ್ಡು ನನಗೆ ಗೊತ್ತಿಲ್ಲ. ಕೆಲವೊಂದು ಅಮೌಂಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ ನಾನು, ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಫಂಕ್ಷನ್ಗಳಿಗೆ ಮಂಗಳಮುಖಿ ಹೋಗೋದೆ, ಮದುವೆಗಳಿಗೆ
ಒಳ್ಳೇದಾಗ್ಲಿ ಅಂತ ಆರೈಸಕ್ಕೆ, ದುಡ್ಡು ಕೇಳಕ್ಕೆ
ಒಳ್ಳೇದಕ್ಕೆ ಹೋಗ್ತಾರ, ವಸೂಲಿಗೆ ಹೋಗ್ತಾರ?
ವಸೂಲಿಗೆ ಹೋಗ್ತಾರೆ. ಒಳ್ಳೇದು ಅನ್ನೋದಕ್ಕಿಂತ ದುಡ್ಡುಗೋಸ್ಕರನೇ ಹೋಗೋದಲ್ವಾ? ಈಗ ಫ್ರೀಯಾಗಿ ಯಾರೂ ಹೋಗಲ್ಲ.
ಒಂದು ಮದುವೆಗೆ ನಡೀತಾ ಇರುತ್ತೆ, ಒಂದು ಫಂಕ್ಷನ್ ನಡೀತಾ ಇರುತ್ತೆ, ಒಂದು ಹಿಂಡು ದಾಳಿ ಇಡುತ್ತೆ ಮಂಗಳಮುಖಿಯರ ಹಿಂಡು.
ಹ್ಮ್ ಹ್ಮ್
ಅದು ಮಂಗಳಮುಖಿಯರ mangalamukhi ಜೊತೆ ಇರುವಂತ ಬೇರೆಯವರ ಗೊತ್ತಿರಲ್ಲ.
ಗೊತ್ತಿರಲ್ಲ. ನಮ್ಮ ಸರ್, ನಮ್ಮ ಮಂಗಳಮುಖಿಯವರು ಅಂತ ಬಂದಾಗ ಸಾಕಷ್ಟು ಜನ ಜಗಳ ಮಾಡಲ್ಲ. 500 ಕೊಟ್ರೆ ಇಸ್ಕೊಂಬಂದ್ಬಿಡ್ತಾರೆ. ಬೇಕು ಅಂತ ಹೋಗಿರ್ತಾರಲ್ಲ, ಜಗಳ ಮಾಡ್ಬೇಕು ಅಂತಾನೆ ಉದ್ದೇಶ ಇಟ್ಕೊಂಡು ಇಷ್ಟೇ ದುಡ್ಡು ಕೊಡ್ಬೇಕು ಅಂತ ಹೋಗಿರ್ತಾರಲ್ಲ, ಅವ್ರ ಹೆಸರು ಹೇಳ್ಕೊಂಡು ಅಂಥವ್ರ ಉದ್ದೇಶದಿಂದಾನೇ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿರೋದು. ಈಗ ನೀವು ಗಮನಿಸಿದೀರಾ, ನಾರ್ಮಲ್ ಪೀಪಲ್ ಏನ್ ಮಾಡ್ತಾರೆ, 5 ರೂಪಾಯಿ ಕೊಟ್ರೆ ಇಸ್ಕೊಂಡ್ಬಿಡ್ತೀವಿ, ಸುಮ್ಮನೆ ಹೋಗ್ಬಿಡ್ತೀವಿ, ಆಯ್ತು ಸರಿ ಒಳ್ಳೇದಾಗ್ಲಿ ಅಂತ ಹೋಗ್ತಾರೆ. ಕೆಲವೊಬ್ರು ನೋಡಿದೀರಾ ನೀವು, 1000 ಕೊಟ್ರು ವಾಪಸ್ ಕೊಡಲ್ಲ, ಜಗಳ ಮಾಡ್ತಾರೆ. ನಿಮ್ಗೆ ಇನ್ಸಿಡೆಂಟ್ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನಡೆದಿರುತ್ತೆ ಕೆಲವೊಂದು ಸಮಯ. 500 ಕೊಟ್ಟರು ವಾಪಸ್ ಕೊಡಲ್ಲ, ಅದು ಬೇಕು ಅಂತ ಮಾಡೋದು.
ಇವರುಗಳ ಬಗ್ಗೆ ನೀವೇನು ಮಾತಾಡೋಕ್ಕಾಗಲ್ವಾ?
ಸರ್ ಮಾತಾಡ್ಬೋದು ಇಂಥವ್ರು ಅಂತ ಗೊತ್ತಾದ್ರೆ ಯಾಕೆ ಮಾತಾಡೋಕ್ಕಾಗಲ್ಲ? ಅದಕ್ಕೋಸ್ಕರನೇ ಸಂಘ ಸಂಸ್ಥೆಗಳು ಮಾಡಿದ್ದಾರೆ, ನಮ್ಮ transgender ಕಮ್ಯುನಿಟಿಗಳು ಸಂಸ್ಥೆಗಳಿದಾವೆ, ಅದಕ್ಕೋಸ್ಕರನೇ ಸಮರ ಸಂಗಮ ಸಾಕಷ್ಟು ಸಂಸ್ಥೆಗಳಿದಾವೆ.
ಯಾರೇ ಕಂಪ್ಲೇಂಟ್ ಕೊಡಬೇಕು?
ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೋದು, ಇಂಥವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ.
ಯಾರೇ ಕಂಪ್ಲೇಂಟ್? ಜನಕ್ಕೆ ಏನು ಗೊತ್ತು?
ಅದೇ ಜನಕ್ಕೆ ಗೊತ್ತಿಲ್ಲ, ಕಂಪ್ಲೇಂಟು ಮಾಮೂಲಿ ಸ್ಟೇಷನ್ ಕೊಡ್ಬೇಕು, ಇಂಥವ್ರು ಮಾಡ್ತಿದ್ದಾರೆ ಅಂತ. ಏನ್ ಕ್ರಮ ಜರುಗಿಸ್ತಾರೋ ಜರುಗಿಸ್ಕೊಂತಾರ ಅವರು.
ರಾತ್ರಿ ಆದಾಗ ಗಲಾಟೆಗಳು ಜಾಸ್ತಿ ಇರುತ್ತೆ transgender.
ಸರ್, transgender ಜಗಳ ಮಾಡ್ತಾರೆ ಅನ್ನೋದಕ್ಕಿಂತ ಗಂಡಸರು ಜಗಳ ಮಾಡ್ಬೋದಲ್ವಾ? ಅವರೇ ಯಾಕೆ ಮಾಡ್ತಾರೆ transgender ಜಗಳ ಅಂತ ತಿಳ್ಕೋಬೇಕು. ಗಂಡಸರಲ್ಲೂ ಕಿತಾಪತಿ ಇದೆ ಅಲ್ವಾ?
ಗಂಡಸರು ಅಂದ್ರೆ ಯಾರು? ಈಗ ವೇಷ ಹಾಕೊಂಡವರ?
ವೇಷ ಹಾಕೊಂಡವರಲ್ಲ, ನಾರ್ಮಲ್ ಪೀಪಲ್, ಅವ್ರ ಹತ್ರ ಹೋಗೋರೇ ಜಗಳ ಮಾಡ್ಬೋದಲ್ವಾ ಸರ್? ಯಾಕೆ ಗೊತ್ತಾ, ಮೊಬೈಲ್ ಕಿತ್ಕೊಳಕ್ ಹೋಗ್ತಾರೆ. ನನ್ಗೆ ಗೊತ್ತು, ನನ್ನ ಫ್ರೆಂಡ್ಸ್ ಹೇಳಿದಾಳೆ ಪಾಪ, ಅಕ್ಕ ನಿಂತ್ಕೊಂಡಿದ್ದಾಗ ನಾನು ಮೊಬೈಲ್ ಕಿತ್ಕೊಳಕ್ ಬರ್ತಾರಕ್ಕ, ಏನೋ ಚಾಕ ತಗೊಂಬಂದ್ ಚುಚ್ಚಕ್ಕೆ ಬರ್ತಾನಕ್ಕ, ಕೆಟ್ಟ ಕೆಟ್ಟ ಮಾತಂತಾನೆ, ಕಲ್ ತಗೊಂಡ್ ಹೊಡಿತಾನೆ. ನಮ್ಮ ಗಂಡು ಮಕ್ಳೇ ಮಾಡ್ತಾರೆ ಸರ್ ಅದನ್ನ ಕೆಲ್ಸನ. ಅವರೇ ಖ್ಯಾತೆ ಮಾಡೋದು ಸರ್. ಸುಮ್ನೆ ಯಾರು ಯಾರ ಮೇಲೂ ಜಗಳ ಮಾಡಕ್ಕಾಗಲ್ಲ ಇಲ್ಲಿ. ಇವ್ರು ಅವ್ರಿಗೆ ಏನಾರ ದ್ರೋಹ ಮಾಡಿದ್ರೆ ತಾನೇ. ಇವಾಗ ನಾನು ಒಬ್ಬರ ಬಗ್ಗೆ ಸಿಡಿದು ಹೇಳ್ತೀನಿ ಅಂದ್ರೆ, ಕೋಪ ಮಾಡ್ಕೊಂತೀನಿ, ಆಕ್ರೋಶ ಮಾಡ್ತಿದ್ದೀನಿ ಅಂದ್ರೆ ಅವರಿಂದ ನನ್ಗೆ ಪ್ರಾಬ್ಲಮ್ ಆದ್ರೆ ತಾನೇ ನಾನು ಸಿಟ್ಟಿಗೆ ಹೇಳ್ತೀನಿ. ಒಂದು ಪ್ರಾಣಿ ರಿಯಾಕ್ಟ್ ಮಾಡುತ್ತೆ ಅಂದ್ರೆ ಅದ್ರ ಬಾಲನ ಏನಾದ್ರು ತುಳ್ದಿರ್ಬೇಕು, ಅದಕ್ಕೆ ಏನಾರು ಮಾಡಿರ್ಬೇಕು ಅದು ರಿಯಾಕ್ಟ್ ಮಾಡಕ್ಕೆ. ಸುಮ್ನೆ ಹೋಗ್ತೀರಾ ಪ್ರಾಣಿ ಕಚ್ಚಕ್ ಬರುತ್ತೆ ಯಾವತ್ತಾದ್ರೂ. ನೀನು ಅವ್ರಿಗೇನೋ ಪ್ರಾಬ್ಲಮ್ ಮಾಡಿರ್ತೀಯ, ಅದಕ್ಕೆ ಅವ್ರು ನಿನ್ನ ಹತ್ರ ಜಗಳ ಮಾಡ್ತಿದಾರೆ. ಇಲ್ಲಿ ಯಾರೂ ಕೇಳಲ್ಲ. ಆದ್ರೆ ಹೇಳೋದೇನು, mangalamukhi ಮಾತ್ರ ತಪ್ಪು ಮಾಡ್ತಿರೋದು. ಯಾಕೆ mangalamukhi ಮೇಲೆ ಏನೇ ಹೇಳಿದ್ರು ಒಪ್ಕೊಂತಾಳ ಅವಳು, ಸಮಾಜ ಒಪ್ಪುತ್ತೆ.